ಎರಡು ಅಂತಸ್ತಿನ ಕಟ್ಟಡವಾಗಿರುವ ವೀರಾಜಪೇಟೆ ತಾಲೂಕು ಕಚೇರಿಗೆ ಶೀಘ್ರ ಲಿಫ್ಟ್ ವ್ಯವಸ್ಥೆ ಬರಲಿದೆ. ಇದು ಚಿತ್ತಾರ ವರದಿಯ ಫಲಶ್ರುತಿ. ದಿವ್ಯಾಂಗರು ಮತ್ತು ವಯೋವೃದ್ಧರು ಮೇಲಿನ ಮಹಡಿಗೆ ತೆರಳಬೇಕಾದರೆ ಸಂಕಷ್ಟ ಅನುಭವಿಸಬೇಕಿದೆ. ದಿವ್ಯಾಂಗರೊಬ್ಬರು ತೆವಳುತ್ತಲೇ ಸಂಕಷ್ಟದಿಂದ ಮೆಟ್ಟಿಲೇರುತ್ತಿರುವ ದೃಶ್ಯ ಸಹಿತ ಚಿತ್ತಾರವು 2024ರ ಡಿಸೆಂಬರ್ 5ರಂದು ವರದಿ ಬಿತ್ತರ ಮಾಡಿ ಅಧಿಕಾರಿಗಳ ಗಮನ ಸೆಳೆದಿತ್ತು. ಈ ದೃಶ್ಯವನ್ನು All India Dalit Rights Movements ಸಂಘಟನೆ ಚಿತ್ರೀಕರಿಸಿತ್ತು. ವೀರಾಜಪೇಟೆ ತಾಲೂಕಿನ ಜನತೆಗೆ ಕೊನೆಗೂ ಹೊಸ ತಹಶೀಲ್ದಾರ್ ಕಚೇರಿ ಭಾಗ್ಯ ಒದಗಿ ಬಂದಿದ್ದರೂ, ಮುಂದಾಲೋಚನೆ ಇಲ್ಲದೆ ನಿರ್ಮಾಣವಾದ ಈ ಕಟ್ಟಡದ ಅವ್ಯವಸ್ಥೆ ಬಗ್ಗೆ ವರದಿಯಲ್ಲಿ ಗಮನ ಸೆಳೆಯಲಾಗಿತ್ತು. ತಾಲೂಕು ಕಚೇರಿಯಲ್ಲಿ ಮೆಟ್ಟಿಲೇರುವ ಸಂಕಷ್ಟದ ಬಗ್ಗೆ ಸಾರ್ವಜನಿಕರು ಕೂಡ ಸಮಸ್ಯೆಯನ್ನು ಹೇಳಿಕೊಂಡಿದ್ದಾರೆ.
ನನ್ನ ಹೆಸರು ಖುರ್ಷಿದಾ. ನಾನು ರೋಟರಿ ಪ್ರೈಮರಿ ಸ್ಕೂಲಲ್ಲಿ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೇನೆ. ಇವತ್ತು ನಂದು ಒಂದು ರಿಜಿಸ್ಟರ್ ಕೆಲಸಕ್ಕೆ ಅಂತ ನಾನು ಇಲ್ಲಿ ಬಂದೆ. ಆವಾಗ ನೋಡಬೇಕಾದ್ರೆ ಅಲ್ಲಿ ಸ್ಟೆಪ್ ಹತ್ತುವಾಗ ನನಗೆ ಅನಿಸ್ತು, ನಮ್ಮಂಥ ಸುಮಾರು ಒಂದು ಅಂಗವಿಕಲದವರಿಗೆ, ವಯಸ್ಸಾದವರಿಗೆ, ಅವರಿಗೆಲ್ಲ ಒಂದು ಲಿಫ್ಟ್ನ ಅವಶ್ಯಕತೆ ಇದೆ ಇಲ್ಲಿ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟವರು ಇದರ ಒಂದು ಲಿಫ್ಟ್ನ ವ್ಯವಸ್ಥೆಯನ್ನು ಆದಷ್ಟು ಬೇಗ ಮಾಡಿಕೊಡಬೇಕಾಗಿ ನಿಮ್ಮಲ್ಲಿ ನಾನು ಕೇಳಿಕೊಳ್ತೇನೆ.
ಪಟ್ಟ ಜಯಲಕ್ಷ್ಮಿ ಪ್ರಭಾ ಅಂತ. ನಮಗೆ ಇಲ್ಲಿ ತಾಲೂಕು ಆಫೀಸಲ್ಲಿ ಭಾಳ ಕಷ್ಟ ಆಗ್ತದೆ. ವಯಸ್ಸಾದವರಿಗೆಲ್ಲ ಮೇಲೆ ಬರಲಿಕ್ಕೆ ಆಗೋದಿಲ್ಲ. ವೀಲ್ ಚೇರ್ ಇದ್ದರೂ ಅದು ಸ್ಟೆಪ್ಪಲ್ಲಿ ಏನು ಬರಲಿಕ್ಕೆ ಆಗೋದಿಲ್ಲ. ಅದರಲ್ಲಿ ನಮಗೆ ತುಂಬ ತೊಂದರೆ. ಬೇರೆಯವ್ರಿಗೆ ಸಹ ನಾವು ಸುಮಾರು ನೋಡಿದ್ದೇನೆ, ಬೇರೆಯವರು ಕರ್ಕೊಂಡು ಬರೋದೆಲ್ಲ ತುಂಬ ತೊಂದರೆ ಆಗ್ತದೆ. ಏನಾದರೂ ಒಂದು ಲಿಫ್ಟ್ ವ್ಯವಸ್ಥೆ ಆದರೂ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ನಾನು ಇವಾಗ ನಮ್ಮ ಅಕ್ಕನನ್ನು ಕರ್ಕೊಂಡು ಬಂದಿದ್ದೇನೆ ರಿಜಿಸ್ಟರ್ ಆಫೀಸ್ಗೆ. ಅವರಿಗೆ ನಡೀಲಿಕ್ಕೆ ಆಗೋದಿಲ್ಲ. ವೀಲ್ ಚೇರಲ್ಲೂ ಈಗ ಮೇಲೆ ಹತ್ಲಿಕ್ಕೆ ಆಗೋದಿಲ್ಲ. ಚೇರಲ್ಲಿ ಕೂರಿಸ್ಕೊಂಡು ಎತ್ಕೊಂಡು ಬಂದರು. ಆಮೇಲೆ ವೀಲ್ ಚೇರಲ್ಲಿ ಕೂರಿಸ್ಕೊಂಡು ಬಂದರು. ಮತ್ತು ಇನ್ನೊಬ್ಬರು ಇಲ್ಲಿ ಹ್ಯಾಂಡಿಕ್ಯಾಪ್ ಬಂದಿದ್ದಾರೆ. ಅವರಿಗೂ ಪಾಪ ತುಂಬ ಕಷ್ಟದಲ್ಲಿ ಹೊತ್ಕೊಂಡು ಬಂದಿದ್ದವರು. ನಡಿಲಿಕ್ಕೆ ಆಗ್ತಿರ್ಲಿಲ್ಲ ಅವರಿಗೆ. ಇದಕ್ಕೆಲ್ಲ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಈ ಬಗ್ಗೆ ಮಾತನಾಡಿದ ಉಪನೋಂದಣಾಧಿಕಾರಿ ಸಚಿನ್, ದಿವ್ಯಾಂಗ ಉಳ್ಳವರ ಸರ್ಕಾರಿ ಕೆಲಸಕ್ಕೆ ತೊಂದರೆಯಾಗದ ರೀತಿಯಲ್ಲಿ ಪರ್ಯಾಯ ವ್ಯವಸ್ಥೆ ಮಾಡಲಾಗುವುದು ಎಂದರು. ಶೀಘ್ರದಲ್ಲೇ ತಾಲೂಕು ಕಚೇರಿಗೆ ಲಿಫ್ಟ್ ವ್ಯವಸ್ಥೆ ಆಗಲಿದೆ. ಈ ಬಗ್ಗೆ ಮೇಲಾಧಿಕಾರಿಗಳಿಗೆ ಮಾಹಿತಿ ನೀಡಿ ಕ್ರಮ ವಹಿಸಲಾಗುವುದು ಎಂದು ಸಚಿನ್ ಹೇಳಿದರು.
ನಮ್ಮ ಕಚೇರಿ ಫಸ್ಟ್ ಫ್ಲೋರಲ್ಲಿ ಇದ್ದು ಸಾರ್ವಜನಿಕರಿಗೆ ತುಂಬ ಕಷ್ಟವಾಗುತ್ತದೆ. ಈ ಸಮಸ್ಯೆಯನ್ನು ನಮ್ಮ ಮೇಲಧಿಕಾರಿಗೆ ತಿಳಿಸಿ ಲಿಫ್ಟು ವ್ಯವಸ್ಥೆ ಮಾಡಿಕೊಡ್ಬೇಕಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ನಾಳೆ ಬಾ ಎಂಬ ಸ್ಲೋಗನ್ ಅಂಟಿಸಿಕೊಂಡಿರುವ ಸರ್ಕಾರಿ ಕಚೇರಿಗಳಲ್ಲಿ ಜನಸಾಮಾನ್ಯರಿಗೆ ಅಲೆದಾಡುವ ಸಂಕಷ್ಟ ತಪ್ಪಿಲ್ಲ. ಈ ತೊಂದರೆ ಸಾಲದೆಂದು ಮೆಟ್ಟಿಲೇರಿ ಇಳಿಯುವ ಇನ್ನೊಂದು ಸಂಕಷ್ಟವೂ ತಲೆದೋರಿದೆ. ಶೀಘ್ರ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಬೇಕಿದೆ.